ಫೆಬ್ರವರಿ 2025ರಂದು ನಮ್ಮ ರಾಮಕ್ಷತ್ರಿಯ ಸೇವಾ ಸಂಘ ಇವರ ನೇತೃತ್ವದಲ್ಲಿ ಆಯೋಜಿಸುವಂತಹ ಕ್ಷಾತ್ರ ಸಂಗಮ 3 ಈ ರಾಮಕ್ಷತ್ರಿಯರ ಸಮಾವೇಶ ಇದು ನಮ್ಮ ನಗರದ ಮಾರ್ಗನ್ಸ್ ಗೇಟ್ ಬಳಿ ಇರುವ ಪಾಲಿಮರ್ ಗಾರ್ಡನ್ನಲ್ಲಿ ನೆರವೇರಲಿದೆ, ಇಲ್ಲಿ ಇದೇ ಸ್ಥಳದಲ್ಲಿ. ಹಾಗೆ ನಾವು ಈ ಹಿಂದೆ 2 ಸಲ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದ್ದೇವೆ ಕ್ಷಾತ್ರ ಸಂಗಮವನ್ನು. ಮತ್ತೆ ಸಹ ಒಂದು ನಮ್ಮ ಸಮಾಜದ ಎಲ್ಲ ಬಂಧುಗಳನ್ನು ಒಂದು ಒಗ್ಗೂಡಿಸುವ ದೃಢ ಸಂಕಲ್ಪದೊಂದಿಗೆ ಮೂರನೇ ಬಾರಿಗೆ ಈ ಒಂದು ಸಮಾವೇಶವನ್ನು ಆಯೋಜಿಸಿದ್ದೇವೆ. ಹಾಗೆಯೇ ಈ ಉದ್ದೇಶ ಇಷ್ಟು, ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ, ಹಾಗೆ ಆಚಾರ ವಿಚಾರ, ಆಚರಣೆ, ಇತಿಹಾಸ, ಪರಂಪರೆಗೆ ಒಂದು ಬೆಳಕು ಚೆಲ್ಲುವ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಉದ್ದೇಶವಾಗಿತ್ತು. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಬಂಧುಗಳನ್ನು ನಾವು ಬರಮಾಡಿಕೊಂಡಿದ್ದೇವೆ. ಹಾಗೆ ಆ 2 ದಿನಗಳ ಕಾರ್ಯಕ್ರಮದ ಒಂದು ಸಂಕ್ಷಿಪ್ತ ನೋಟ. ಮೊದಲನೇ ದಿವಸ ಒಂದು 22ನೇ ತಾರೀಕು ಬೆಳಗ್ಗೆ ರಾಮತಾರಕ ಜಪ ಮತ್ತು ಯಜ್ಞ ಒಂದು ಧಾರ್ಮಿಕ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಹಾಗೆಯೇ ಅಂದೇ ವಧುವರರ ಅನ್ವೇಷಣೆ, ಉದ್ಯಮದಾರರ ಸಮಾವೇಶ, ಹಾಗೆಯೇ ಸ್ವಲ್ಪ ಕೆಲವೊಂದು ಸ್ಪರ್ಧೆಗಳನ್ನು ಸಹ ನಾವು ಅಲ್ಲಿ ಆಯೋಜಿಸಿದ್ದೇವೆ. ಉದಾಹರಣೆಗೆ ಒಂದು ಪುಷ್ಪ ಜೋಡಣೆ ಸ್ಪರ್ಧೆ ಆಗಿರ್ಬೋದು, ಹನುಮಾನ್ ಚಾಲೀಸ ಕಂಠಪಾಠ ಸ್ಪರ್ಧೆ ಆಗಿರ್ಬೋದು, ರಂಗೋಲಿ ಸ್ಪರ್ಧೆ ಆಗಿರ್ಬೋದು, ಇದನ್ನು ನಾವು ಆಯೋಜಿಸಿದ್ದೇವೆ. ಹಾಗೆಯೇ ಸಂಜೆ 4 ಗಂಟೆಗೆ ಉದ್ಘಾಟನಾ ಕಾರ್ಯಕ್ರಮ, ಕಾರ್ಯಕ್ರಮವನ್ನು ಉದ್ಘಾಟನೆಗೊಳಿಸಿಕೊಡುವವರು ನಮ್ಮ ಕೃಷ್ಣ ಜಯಪಾಲನರವರು. ಹಾಗೆ ಉದ್ಘಾಟನಾ ಕಾರ್ಯಕ್ರಮದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಇದು 22ನೇ ತಾರೀಕಿನ ಕಾರ್ಯಕ್ರಮ. ಹಾಗೆ 23ನೇ ತಾರೀಕಿಗೆ ಬೆಳಗ್ಗೆ ಪ್ರತಿಭಾ ಸ್ಪರ್ಧೆ, ಅಂದರೆ ವಿವಿಧ ಸಂಘ ಸಂಸ್ಥೆಗಳಿಂದ ಬಂದಂತಹ ತಂಡಗಳ ನಡುವೆ ಒಂದು ಸ್ಪರ್ಧೆ. ಅದರ ನಂತರ ನಾವು ಚರ್ಚಾ ವಿಚಾರಗೋಷ್ಠಿ ಇದೆ. ಹಾಗೆ ನಾವು ಮುಂದೆ ವಿಚಾರಗೋಷ್ಠಿ ಬಳಿಕ ಯುವ ಹಾಗೂ ಮಹಿಳಾ ಸಮ್ಮೇಳನ ನಡೆಸಲಿಕ್ಕಿದ್ದೇವೆ. ಹಾಗೆ ಸಂಜೆ ಸಮಾರೋಪ ಸಮಾರಂಭ. ಆ ಸಮಾರೋಪ ಸಮಾರಂಭದ ಹೆಚ್ಚಿನ ವಿವರಗಳನ್ನು ನಮ್ಮ
ಇದೆ. ನಾವು ಬದುಕುವಂಥ ಬದುಕುವ ನೀತಿ, ಇವತ್ತು ಪ್ರಕೃತಿಗೆ ಬೇಕಾದಂಥ ಕೆಲಸ. ನಮ್ಮ ನಿಜವಾಗಿ ಮೊದಲಿಂದ ಕಾಲದಿಂದಲೂ ದೈವ ಭಕ್ತರು. ದೇವರ ಪೂಜೆ ಮಾಡೋದು ಹೇಗೆ ಅಂತೇಳಿ ಈಗಿನ ಸಮಾಜಕ್ಕೆ ಗೊತ್ತಿಲ್ಲ. ಇವತ್ತು ನಮ್ಮ ಒಂದು ನಿಷ್ಠೆಯಿಂದ ದೇವತಾ ಪೂಜೆಯನ್ನು ಮಾಡುವಂಥದ್ದಾಗಲಿ ಅಥವಾ ಬೇರೆ ಬೇರೆ ನಿಮ್ಗೆ ಗೊತ್ತಿರ್ಬೋದು, ನಾವು ದಿನನಿತ್ಯದ ಕಾರ್ಯಕ್ರಮ ಇರಲಿ, ಇದನ್ನೆಲ್ಲ ಮರೆತು ಬಿಡ್ತಾ ಇದ್ದೇವೆ. ಅದಲ್ಲದೆ ಇವತ್ತೊಂದು ಸಮಾಜ, ಕೂಡು ಕುಟುಂಬಗಳು, ಅಣ್ಣ, ತಮ್ಮ, ಅಕ್ಕ, ತಂಗಿ ಇಂಥದ್ದೆಲ್ಲ ಸಂಬಂಧವನ್ನು ದೂರ ಮಾಡ್ತಾ ಇರುವಂಥ ಈ ಸಂದರ್ಭದಲ್ಲಿ ಇವತ್ತು ಎಲ್ಲ ಸಮಾಜಕ್ಕೂ ಇದು ಬೇಕಾಗಿದೆ. ಆಚಾರ ವಿಚಾರಗಳೊಟ್ಟಿಗೆ ಅದು ಸೇರಿರ್ತದೆ ನಮ್ಮ ವ್ಯವಸ್ಥೆಯಲ್ಲಿ. ಅದಕ್ಕಾಗಿ ಅದನ್ನು ಉಳಿಸ್ಬೇಕು. ಇವತ್ತು ಮುಂದಿನ ನಮ್ಮ ಪೀಳಿಗೆಗೆ ತಿಳಿಸಬೇಕು. ಆದರೆ ಈಗ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ. ಆ ಜನಸಂಖ್ಯೆ ಕಡಿಮೆ ಆದರೂ ಕೂಡ ನಮ್ಮ ವಿಚಾರ ಆಚಾರಗಳನ್ನು ಹೇಳಬೇಕು. ನಮ್ಮ ಜಿಲ್ಲಾ ಪದ್ಧತಿ ಇರ್ಬೋದು ಅಥವಾ ನಮ್ಮ ಆಹಾರ ಪದ್ಧತಿಯಲ್ಲಿ ಜಿಲ್ಲೆಯಲ್ಲಿ ನಾವು ಕೃಷಿಕರಾಗಿದ್ದುಕೊಂಡು ಅಥವಾ ಹಿಂದಿನ ಕಾಲದಲ್ಲಿ ಬೇಟೆಗಾರರಾಗಿದ್ದೆವು. ಇದೆಲ್ಲ ಇದ್ದು ನಾವು ಅದನ್ನು ಹೇಗೆ ನಿಭಾಯಿಸಬೇಕು, ಆ ಈಗಿನ ಸಮಾಜಕ್ಕೆ ಹೇಗೆ ನಾವು ಒಗ್ಗೂಡಿಸಿ ಸಮಾಜವನ್ನು ನಿಭಾಯಿಸುವಂಥದ್ದು ಹೇಗೆ ಅಂತ ಹೇಳುವಂಥದ್ದು ತಿಳಿಸಿಕೊಡುವಂಥದ್ದು ಭಾಳ ಅಗತ್ಯ ಇದೆ. ಅದಕ್ಕಾಗಿ ಇವತ್ತು ಭಾಳಷ್ಟು ಇವತ್ತು ಬೇರೆ ಬೇರೆ ಅದರಲ್ಲಿ ಚರ್ಚೆ ನಡೆಯಲಿಕ್ಕಿದೆ ಈ ಸಮಾವೇಶದಲ್ಲಿ. ಅದರ ಮುಖೇನ ಇವತ್ತು ನಾವು ಕೋಟೆಯರು, ಹೌದು, ಮುಂದಿನ ಕಾಲದಲ್ಲಿ ಕೋಟೆ ಕಟ್ಟಿದವರು, ಕೋಟೆಯಲ್ಲಿ ಆಳಿದವರು, ದೇಶವನ್ನು ಆಳಿದ್ದು ಎಲ್ಲ ಚರಿತ್ರೆಯಲ್ಲಿ ಇದೆ. ಆದರೆ ಈಗ ಸಮಾಜ ಸಣ್ಣದಾಗ್ತಾ, ಬಡತನ ಬರ್ತಾ ಬರ್ತಾ ಅದು ಕಡಿಮೆ ಆಗಿದೆ. ಆದರೆ ಇನ್ನೂ ಉಳಿಬೇಕು ಅಂತ ಹೇಳುವಂಥದ್ದು ಎಲ್ಲರೂ.